ಹಾಯ್ ನಮಸ್ಕಾರ, ನೀವು ನೋಡ್ತಾ ಇರೋದು ಡಿಜಿಟಲ್ ಕುಟುಂಬ. ಇವತ್ತಿನ ವಿಶೇಷ ಏನಪ್ಪಾ ಅಂದ್ರೆ ಫೇಸ್ಬುಕ್ ಸ್ನೇಹಿತೆ, ಅಂದ್ರೆ ಫೇಸ್ಬುಕ್ ನಲ್ಲಿ ಫ್ರೆಂಡ್ಶಿಪ್ ಮಾಡಿ ತದನಂತರ ಪ್ರೀತಿಯಾಗಿ ತದನಂತರ ಬಾರ್ಡರ್ ಅನ್ನೇ ಕ್ರಾಸ್ ಮಾಡುವಂತಹ ಈ ಹುಚ್ಚು ಪ್ರೇಮಿಗೆ ಏನ್ ಹೇಳ್ಬೇಕು? ಸದ್ಯ ಆ ಪ್ರೀತಿ ನಿಜಾನ ಅಥವಾ ಆ ಅಷ್ಟಕ್ಕೆ ಸೀಮಿತವಾಗಿತ್ತಾ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸುವಂತ ವಿಚಾರ. ಈ ಒಂದು ಪ್ರೇಮಿ ಬಾರ್ಡರ್ನೇ ತನ್ನ ಪ್ರೇಯಸಿಗಾಗಿ ಕ್ರಾಸ್ ಮಾಡಿ ಅಲ್ಲೋಗಿ ಅವಳ ಜೊತೆ ಇರಬೇಕು, ಚೆನ್ನಾಗಿರ್ಬೇಕು, ಮದುವೆ ಮಾಡ್ಕೋಬೇಕು ಅಂತ ಸಾಕಷ್ಟು ಕನಸುಗಳನ್ನು ಇಟ್ಕೊಂಡು ಬಾರ್ಡರ್ನ ಕ್ರಾಸ್ ಮಾಡ್ತಾನೆ. ಇದೀಗ ಅವನು ಜೈಲಲ್ಲಿದ್ದಾನೆ. ಎಸ್, ಅವನು ಪ್ರೀತಿಯಿಂದ ಹೋದ, ಆದ್ರೆ ಅವನ ಜೀವನ ಜೈಲಿಗೆ ಹೋಯ್ತು. ಸೊ ಸ್ನೇಹಿತರೆ, ಪ್ರೀತಿ ಮಾಡಬೇಕು ಮಾಡಬಾರ್ದು ಅನ್ನೋದು ನಾನು ಹೇಳೋದಿಲ್ಲ, ಆದರೆ ಕೆಲವೊಂದು ವಿಚಾರಗಳನ್ನ ಸಾಕಷ್ಟು ಯೋಚನೆಗಳು ಮಾಡಬೇಕು, ಮಾಡಿ ಹೆಜ್ಜೆ ಇಡಬೇಕು ಅನ್ನೋದು ನನ್ನ ಮಾತು. ಸೊ ಇದೇ ರೀತಿ ಒಂದು ವಿಚಾರ ಇದೀಗ ನಡೆದಿದೆ. ಫೇಸ್ಬುಕ್ ಅಲ್ಲಿ ಸ್ನೇಹ ಆಗುತ್ತೆ, ತದನಂತರ ಪ್ರೀತಿ ಆಗುತ್ತೆ, ನಾವಿಬ್ರು ಪ್ರೀತಿಸಿದೀವಿ ಅನ್ನೋ ಒಂದು ವಿಚಾರ ಬರುತ್ತೆ. ಸೊ ಇವರು ಆ ಹುಡುಗಿ ಬೇರೆ ಒಂದು ಇದ್ರಲ್ಲಿದ್ದಾಗ ಇವರು ಆ ಒಂದು ಬಾರ್ಡರ್ನ ಕ್ರಾಸ್ ಮಾಡಿ ಲೀಗಲ್ ಆಗಿ ಹೋಗಬಹುದಿತ್ತು. ಆದರೆ ಯಾಕೆ ಇಲ್ಲೀಗಲ್ ಆಗಿ ಒಂದು ಬಾರ್ಡರ್ನ ಕ್ರಾಸ್ ಮಾಡಿ ಕಾನೂನು ಬಾಹಿರವಾಗಿ ಹೋಗಿ ಹೆಜ್ಜೆ ಇಟ್ರು ಅನ್ನೋದು ಗೊತ್ತಿಲ್ಲ. ಸದ್ಯ ಆ ಪ್ರೇಮಿ, ಆ ಪ್ರೇಯಸಿ ಏನಿದ್ದಾರೆ ಇವರನ್ನ ಒಪ್ಕೋತಾ ಒಪ್ಕೊಂಡ್ರ ಅದೇ ಇಂಟ್ರೆಸ್ಟಿಂಗ್ ಆಗಿರೋದು. ಬನ್ನಿ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಫೇಸ್ಬುಕ್ನಲ್ಲಿ ಪರಿಚಯವಾದ ಸ್ನೇಹಿತೆಯನ್ನ ಮದುವೆಯಾಗಲು ಪಾಕಿಸ್ತಾನಕ್ಕೆ ಅಕ್ರಮವಾಗಿ ತೆರಳಿದ ಭಾರತದ ಮೂವತ್ತು ವರ್ಷದ ವ್ಯಕ್ತಿಯ ಬಂಧಿಸಿ ಇದೀಗ ಜೈಲಿನಲ್ಲಿಟ್ಟಿದ್ದಾರೆ. ಅಲ್ಲಿನ ಪೊಲೀಸರು ಜೈಲಿಗೆ ಕಳುಹಿಸಿದ್ದು, ಪೊಲೀಸರ ಮುಂದೆ ಹೇಳಿಕೆ ನೀಡಿದ ಗೆಳತಿ ಅಂದ್ರೆ ಆ ಪ್ರೇಯಸಿ ಆತನನ್ನ ಮದುವೆಯಾಗೋದಿಲ್ಲ ಅಂತ ಖಡಾಖಂಡಿತವಾಗಿ ಹೇಳಿದ್ದಾರೆ. ಸೊ ಇವರು ಅದೇ ಪ್ರೀತಿಗೋಸ್ಕರ ತಾನೇ ಬಾರ್ಡರ್ನ ಕ್ರಾಸ್ ಮಾಡ್ದ. ಆದ್ರೆ ಅಲ್ಲಿ ಆಗಿದ್ದೇನು, ಅವಳು ಇವ್ರು ಯಾರು ಅಂತಾನೆ ಹೇಳಿದ್ಲ, ಇವ್ರನ್ನ ನನ್ನ ಮದ್ವೆ ಆಗೋದಿಲ್ಲ ಅಂತ ಕೂಡ ಹೇಳಿದ್ಲು. ಸೊ ಇದು ಸಾಕಷ್ಟು ಇಂಟ್ರೆಸ್ಟಿಂಗ್ ವಿಚಾರ. ಎಸ್, ಇದು ಕುತೂಹಲ ಮೂಡಿಸುವಂತ ವಿಚಾರ. ಅವನು ಆ ರೇಂಜ್ಗೆ ಬಾರ್ಡರ್ ಕ್ರಾಸ್ ಮಾಡ್ಕೊಂಡು ಹೋಗಿ ತನ್ನ ಜೀವನನೇ ಅಲ್ಲಿ ಹಾಳು ಮಾಡ್ಕೊಂಡ. ಇವಳು ನೋಡಿದ್ರೆ ನನ್ನನ್ನು ನಾನು ಮದ್ವೆನೇ ಆಗೋಲ್ಲ, ಗೊತ್ತೇ ಇಲ್ಲ ಅಂತ ಅಲ್ಲಿ ಆರಾಮಾಗಿ ಹೇಳ್ಬಿಟ್ಲು. ಗಡಿಯನ್ನ ಅಕ್ರಮವಾಗಿ ಪ್ರವೇಶಿಸಿದ ಆರೋಪಿಯದಡಿಯಲ್ಲಿ ಉತ್ತರ ಪ್ರದೇಶದ ಅಲಿಗಢ್ ಜಿಲ್ಲೆಯ ಬಾದಾಲ್ ಬಾಬು ಎಂಬುವವರನ್ನ ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದ ಮಂಡಿ ಬಹುದ್ದೇನ ಏನಿದೆ ಜಿಲ್ಲೆಯ ಆ ಪೊಲೀಸರು ಬಂಧಿಸ್ತಾರೆ. ಇದರ ಬೆನ್ನಲ್ಲೇ ಬಾಬು ಅವರ ಫೇಸ್ಬುಕ್ ಸ್ನೇಹಿತೆ ಸಾನಾ ರಾಣಿ ಇಪ್ಪತ್ತೊಂದು ವರ್ಷದ ಯುವತಿ ಪೊಲೀಸರ ಮುಂದೆ ಹೇಳಿಕೆ ದಾಖಲಿಸಿದ್ದು, ಆತನನ್ನ ಮದುವೆಯಾಗಲು ಇಷ್ಟವಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ನಾನು ಹಾಗೂ ಬಾಬು ಕಳೆದೆರಡು ವರ್ಷಗಳಿಂದ ಫೇಸ್ಬುಕ್ನಲ್ಲಿ ಸ್ನೇಹಿತರಾಗಿದ್ದು ಆತನನ್ನ ಮದುವೆಯಾಗಲು ಇಷ್ಟವಿಲ್ಲ ಎಂದು ತನ್ನ ಹೇಳಿಕೆಯಲ್ಲಿ ಸ್ಪಷ್ಟಪಡಿಸಿದ್ದಾಳೆ. ಇನ್ನು ಪಂಜಾಬ್ ಪೊಲೀಸರು ಈ ಒಂದು ವರದಿಯನ್ನ ತಿಳಿಸಿದ್ದಾರೆ, ಈ ರೀತಿ ಮಹಿಳೆ ಒಂದು ಇಷ್ಟು ವಿಚಾರಗಳನ್ನು ಹೇಳಿದ್ದಾರೆ ಅಂತ. ಸೊ ಆದರೆ ಬಾಬು ಹಾಗೂ ರಾಣಿ ಪರಸ್ಪರ ಭೇಟಿಯಾಗಿದ್ದಾರೆಯೇ ಎಂಬುದನ್ನು ಪೊಲೀಸರು ಇನ್ನೂ ಖಚಿತಪಡಿಸಿಲ್ಲ. ಸೊ ಇನ್ನು ಅವ್ರು ಬ್ರಾಡ್ ಬಾರ್ಡರ್ ಕ್ರಾಸ್ ಮಾಡಿ ಆಯಿತು, ಅವರಿಬ್ರು ಸೇರಿದ್ರ, ಏನಾದರೂ ಮೀಟ್ ಆಗಿದ್ರ ಅನ್ನೋದು ಸಾಕಷ್ಟು ವಿಚಾರ. ಇಲ್ಲಿ ಏನಾಗುತ್ತೆ ಸ್ನೇಹಿತರೆ, ಒಬ್ಬ ವ್ಯಕ್ತಿ, ನಮ್ಮ ಭಾರತದ ವ್ಯಕ್ತಿ ಒಂದು ಗಡಿಯನ್ನ ದಾಟ್ತಾನಂದಾಗ ಅಲ್ಲಿ ಸಾಕಷ್ಟು ಆಲೋಚನೆಗಳು ಹುಟ್ಕೊಳ್ಳೋದು ಸಹಜ. ಈ ವ್ಯಕ್ತಿ ಯಾಕೆ ಇಲ್ಲಿಗಲ್ ಆಗಿ ಬಾರ್ಡರ್ನ ಕ್ರಾಸ್ ಮಾಡ್ತಿದ್ದಾನೆ, ಏನು ವಿಚಾರ ಅನ್ನೋದು ಸಾಕಷ್ಟು ಅನುಮಾನ ಹುಟ್ಟುಹಾಕುವಂಥ ವಿಚಾರ. ಅಂಥದ್ರಲ್ಲಿ ಇವನು ಪ್ರೀತಿಗೋಸ್ಕರ ದಾಟ್ದ, ಆದರೆ ಅವನು ಸೇರಿದ್ದು ಜೈಲಿ. ಸೊ ಆರೋಪಿ ಬಾಬು ಅವರನ್ನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗಿದ್ದು, ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಇನ್ನು ಮುಂದಿನ ವಿಚಾರಣೆ ಜೂನ್ ಹತ್ತರಕ್ಕೂ ಏನು ಜನವರಿ ಹತ್ತರಲ್ಲಿ ಇನ್ನು ಮುಂದಿನ ವಿಚಾರಣೆ ಜನವರಿ ಹತ್ತಕ್ಕೆ ನಡೆಯಲಿದೆ ಅಂತ ಕೂಡ ವಿಶೇಷ ಸೂಚನೆ ನೀಡಿದೆ. ಸೊ ಸ್ನೇಹಿತರೆ, ಯಾರು ಕೂಡ ಇಂಥ ಒಂದು ಬುದ್ಧಿಯನ್ನ ಉಪಯೋಗಿಸಕ್ಕೆ ಹೋಗಬೇಡಿ, ಒಂದಷ್ಟು ಯೋಚನೆಗಳನ್ನ ಮಾಡಿ ಅಂತ ಹೇಳ್ತಾ, ಪ್ರೀತಿ ಮಾಡೋದು ತಪ್ಪಲ್ಲ, ಆದರೆ ಪ್ರೀತಿಯಲ್ಲಿ ಬಿದ್ದಾಗ ಇಂಥ ವಿಚಾರಗಳನ್ನ ಸೂಕ್ಷ್ಮವಾಗಿ ನೋಡಬೇಕು, ಯೋಚನೆ ಮಾಡಬೇಕು ಅಂತ ಈ ವಿತ್ತಿನ ಈ ವಿಡಿಯೋದಲ್ಲಿ ಹೇಳಲೊಟ್ಟಿದ್ದೇನೆ.